ಅಧಿಕಾರ ಅವರು ಇದ್ದದ್ದು ಅಂದರೆ ಲಕ್ಷ್ಮಣ ಸವದಿ ಅವರು ಬೆಂಬಲಿಗರು ಏನು ಕೇಳ್ತಿದ್ದಾರೆ ಇದಕ್ಕೇನು ಹೇಳ್ತೀರಿ ನೀವು ಅದಕ್ಕೇನು ಹೇಳೋದು ಅಥವಾ ಬಂದವ್ರಿಗೆ ನಾನು ಹೇಳೋದು ಅಂದರೆ ಮನೆಗೆ ಬಂದರು ಚಾಕಾಸು ಊಟ ಮಾಡಿದ್ರೆ ಅದಕ್ಕೇನು ಹೇಳೋದು ಅದಕ್ಕೇನು ಹೇಳುವಂಥದ್ದೇನೋ ಅದಕ್ಕೆ ಹೆಬ್ಬಾರ್ ಎಲ್ಲ ಇವರು ಎಮ್ ಎಲ್ ಎ ಇದ್ದಾರೆ ಅದು ಮಾಜಿಗಳು ಯಾರು ಪಬ್ಲಿಕ್ ಬರಬಾರ್ದು ಏನು ಕೈದೇ ಇಲ್ಲ ಈಗ ಬರ್ತಲ್ಲ ಈಗ ಹತ್ತನೇ ಅವರ ಈಗ ಹತ್ತನೇಗ ಬಿಜೆಪಿ ಜೆ ಪಿ ಅಥವಾ ಜಿಲ್ಲೆಯವರ ಬರ್ತಾರೆ ನಮ್ಮ ಕಡೆ ಇಲ್ಲಿ ರಾಜ್ಯದವ್ರು ಬರ್ತಾರೆ ಅದಕ್ಕೇನು ಇವು ನಮ್ಮ ಇದಕ್ಕೆ ನಾವು ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ದೆವು ಅವ್ರ ಕಡೆ

ಅವರು ಲಕ್ಷ್ಮಣ ಸೌಧರ ಜೊತೆಗೆ ಮಾತಾಡೋದು ಯಾಕೆ ಹಿನ್ನಡೆ ಆಯ್ತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟ ಸಿಗ್ತಾರೆ ಸಿಕ್ಕಾಗಿ ಮಾತಾಡ್ತೀವಿ ಸಿಕ್ಕ ಸಿಗ್ತಾರೆ ಅವ್ರೆಲ್ಲಿದ್ದಾರೆ ಪಕ್ಷದಲ್ಲಿದ್ದಾರೆ ಅವರು ಹೇಳ್ತಾರೆ ಸಿಗ್ತಾರೆ ಅವ್ರು ಅವ್ರು ಏನು ಹೇಳ್ತಾರೆ ಕೇಳೋಣ ಹೆಂಗಾಯ್ತು ಅವರು ಅವರೇ ಹೇಳೋ ಎಲ್ಲ ನಮಗೆ ಸಿಕ್ತಾರೆ ಸಿಕ್ಕಾಕೆ ಮಾತಾಡ್ತೀವಿ ಕೇಳೋಣ ಯಾಕೆ ಆಯಿತು ಕೇಳೇಬೇಕಲ್ಲ ಯಾರು ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ ನಾವು ಕೇಳೋ ಕೇಳುವಂಥದ್ದು ನಮ್ದು ಡ್ಯೂಟಿ ಅವ್ರ ಸಿಕ್ಕ ಕೇಳೋಣ